ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಅರ್ಲಿ ಮಾರ್ನಿಂಗು ಬಳ್ಳಾರಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಇವಾಗ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ 4 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಬಳ್ಳಾರಿ ಬಸ್ ನಿಲ್ದಾಣ, ಸೆಂಟ್ರಲ್ ಬಸ್ ಸ್ಟ್ಯಾಂಡ್. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಸಿಂಧನೂರು ಗಾಡಿ, ಬೆಂಗಳೂರಿಂದ ಬಂದಿರೋ ಗಾಡಿ, ಬೆಂಗಳೂರು ಸಿಂಧನೂರು ಗಾಡಿ ನೋಡಿ ಅದು. ಅದಾಗಿಂದ ಇಲ್ಲಿ ನಿಮಗೇನು ಮುಂದೆ ಕಾಣಿಸ್ತಾ ಇದೆಯಲ್ಲ, ಈ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಧಾರವಾಡ ಕರ್ನೂಲ್ ಗಾಡಿ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಧಾರವಾಡ ಕರ್ನೂಲು ವಯಾ ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಕರ್ನೂಲ್ ಗಾಡಿ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ, BS4 ಗಾಡಿ, ಧಾರವಾಡ ಡಿಪೋ. ಆಮೇಲೆ ಇಲ್ಲಿ ನೋಡಿ ಮುಂದೆಲ್ಲ ಈ ಕಡೆ ನಾನು ಹೋಗ್ತಾ ಇದ್ದೇನೆ. ಬಳ್ಳಾರಿ, ಇದು ಬಳ್ಳಾರಿ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡು, ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಫ್ರೆಂಡ್ಸ್ ಇದು. ಈಗ ಅದರಲ್ಲೇ ಸ್ವಲ್ಪ ಜಾಗ ತಕ್ಕೊಂಡು ಮತ್ತು ಡಿಪೋ ಬೇರೆ ಮಾಡಿದ್ದಾರೆ. ಅದಕ್ಕೂ ಮುಂಚೆ ತುಂಬ ಪ್ಲೇಸ್ ಇತ್ತು, ಒಂದು ಹೆಚ್ಚು ಕಡಿಮೆ ಒಂದು 5ರಿಂದ 6 ಎಕರೆ ಇರ್ಬೇಕು ಅನ್ಕೊತೀನಿ ನಾನು ಈ ಬಸ್ ಸ್ಟ್ಯಾಂಡು. ಅಷ್ಟೊಂದು ಎಕ್ಸಾಕ್ಟಾಗಿ ನಾನು ಹೇಳ್ತಾ ಇಲ್ಲ, ಒಂದು ಅಂದಾಜದ ಮೇಲೆ ಹೇಳ್ತಾ ಇರೋದು. ಅಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಗಾಡಿ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಗಾಡಿ ಇದು. ಬಳ್ಳಾರಿ ಮಂಡ್ಯ ಗಾಡಿ, ಬಳ್ಳಾರಿ ಬೆಂಗಳೂರು ಮಂಡ್ಯ ಗಾಡಿ ಇದು, ಬಳ್ಳಾರಿ ಡಿಪೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಿಟ್ಟು ವೋಲ್ವೋ ಒಂದು 9R ಗಾಡಿ ಕಾಣಿಸ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ದಾವಣಗೆರೆ ಡಿಪೋ ಗಾಡಿ ಇದು, ದಾವಣಗೆರೆ ಫಸ್ಟ್ ಡಿಪೋ, ದಾವಣಗೆರೆ ಬೆಂಗಳೂರು ಗಾಡಿ ಇದು. ಸಾರಿ, ದಾವಣಗೆರೆ ಬೆಂಗಳೂರು, ಮತ್ತು ಬೆಂಗಳೂರು ಬಂದು ಬೆಂಗಳೂರಿಂದ ಬೆಂಗಳೂರು ಬಳ್ಳಾರಿ ಬೋರ್ಡ್ ಹಾಕೊಂಡು ಬರ್ತಾರೆ ಗಾಡಿ ಇದು. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ದಾವಣಗೆರೆ ಸಾರಿ ಬೆಂಗಳೂರು ಬಳ್ಳಾರಿ ಗಾಡಿ ಇದು. ದಾವಣಗೆರೆಯಿಂದ ಬೆಂಗಳೂರು ಹೋಗಿ ಬೆಂಗಳೂರಿಂದ ಬಳ್ಳಾರಿ ಬರುತ್ತೆ. ಬಳ್ಳಾರಿ ಥರ ಆಪ್ರೇಟ್ ಆಗುತ್ತೆ ಗಾಡಿ ಒಂಥರ. ನೋಡಿ, ಇದು ತುಂಬ ದೊಡ್ಡದು ಬಸ್ ನಿಲ್ದಾಣ ಫ್ರೆಂಡ್ಸ್ ಗಾಡಿ ಫ್ರೆಂಡ್ಸ್ ಇದು. ಕನಿಷ್ಠ ಅಂದರೆ ಒಂದು ಇರಬೇಕು ಒಂದು 5ರಿಂದ 6 ಎಕರೆ. ಇಲ್ಲಿ ಮುಂದೆ ಒಂದು ಬರ್ತಾ ಇದೆಯಲ್ಲ ಗಾಡಿ ಬಂದ್ಬಿಟ್ಟು, ಇದು ಒಂದು APSRTC ಗಾಡಿ, ಸೂಪರ್ ಲಕ್ಸರಿ ಗಾಡಿ ಅದು. ನೋಡಿ, ಅಲ್ಲಿ ಎಷ್ಟು ಗಾಡಿಗಳು ಕಾಣಿಸ್ತಿದೆ ಅಂತಂದರೆ ಒಂದು 5-6 ಗಾಡಿಗಳು ಆಲ್ರೆಡಿ ಪಾಯಿಂಟಲ್ಲಿ ನಿಂತಿದೆ. ಬೆಳಗಿನ ಜಾವನೇ ಅರ್ಲಿ ಮಾರ್ನಿಂಗಲ್ಲಿ ಇವಾಗ ಆಲ್ರೆಡಿ ಪಾಯಿಂಟಲ್ಲಿ ಹಾಕಿರೋ ಗಾಡಿ ಬಂದ್ಬಿಟ್ಟು. ಆ ಕಡೆ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇದೆಯಲ್ಲ, ಅದು ಗಾಡಿ ಬಂದ್ಬಿಟ್ಟು ಅದು ಬಳ್ಳಾರಿ ಕೂಡಲ ಸಂಗಮ ಗಾಡಿ ನೋಡಿ, ಬಳ್ಳಾರಿ ಕೂಡಲ ಸಂಗಮ ಗಾಡಿ ಅದು. ಬಳ್ಳಾರಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಕೂಡಲ ಸಂಗಮ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು. ನೋಡಿ, ಹಿಂದೆ ಬೋರ್ಡ್ ಇರೋದು ಅದೇ ಬಳ್ಳಾರಿ ಕೂಡಲ ಸಂಗಮ. ಮುಂದೆನೂ ಮೋಸ್ಟ್ಲಿ ಅದೇ ಇರ್ಬೋದು ಅನ್ಕೋತೀನಿ, ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಫ್ರಂಟಲ್ಲಿ ಹೋಗೋಣ. ಆಲ್ಮೋಸ್ಟು ಫ್ರಂಟಲ್ಲಿ ಆದ್ರೂ ಅದೇ ಬೋರ್ಡ್ ಇರಲ್ಲ, ಸ್ಟಿಕರಿಂಗ್ ಮಾಡಿಬಿಟ್ಟಿದ್ರಲ್ಲ ಗಾಡಿನೆಲ್ಲ, ಅದರಿಂದನೇ ಆಪ್ರೇಟ್ ಆಗುತ್ತೆ ಗಾಡಿ ಅದು. ನೋಡಿ, ಅಲ್ಲೊಂದು ಗಾಡಿ KSRTC ಗಾಡಿ ಬರ್ತಾಯಿದೆ ಈಗ ಆಲ್ರೆಡಿ. ಮಾರ್ನಿಂಗ್ ಟೈಮೆಲ್ಲ ಮಾಮೂಲಿ ಗಾಡಿ ಸುಮಾರು ಗಾಡಿ ಬರ್ತಾ ಇರ್ತವೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಕೂಡಲ ಸಂಗಮ ಹಿಂದೆ ಬೋರ್ಡು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಒಂದು ಬಳ್ಳಾರಿ ಸಿರ್ಸಿ ಗಾಡಿ ನೋಡಿ, BS6 ಗಾಡಿ ನಿಂತಿರೋ ಗಾಡಿ, ಬಳ್ಳಾರಿ ಸಿರ್ಸಿ. ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಮುಡುಗೋಡು, ಸಿರ್ಸಿ ಗಾಡಿ ನೋಡಿ ಇಲ್ಲಿರೋದು ಸಿರ್ಸಿ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಕೋಲಾರ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬೆಂಗಳೂರು ಕೋಲಾರ, ಬಳ್ಳಾರಿ ಬೆಂಗಳೂರು ಕೋಲಾರ.
ವಯ ಚಳ್ಳಕೆರೆ, ಇವರು ಸಿರಾ, ತುಮಕೂರು, ಬೆಂಗಳೂರು, ಕೋಲಾರ, ಕೋಲಾರ ಡಿಪೋ. ಪಕ್ಕದಲ್ಲಿ ಇಲ್ಲೊಂದು ಗಾಡಿ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬಳ್ಳಾರಿ ಶ್ರೀನಿವಾಸಪುರ, ಬಳ್ಳಾರಿ ಬೆಂಗಳೂರು ಕೋಲಾರ ಶ್ರೀನಿವಾಸಪುರ ನೋಡಿ. ಐಚರ್ ಗಾಡಿ ಶ್ರೀನಿವಾಸಪುರ ಡಿಪೋ. ಬಟ್ ಸ್ಟಿಕ್ಕರಲ್ಲಿರೋದು ಹುಬ್ಳಿ ಗಾಡಿ ಇದೆ, ಅದು ಬಿಟ್ಟು ಬಂದಿರೋದು ಬಳ್ಳಾರಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ, ಇದು ಮಾಲೂರು ಡಿಪೋ ನೋಡಿ. ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಇದು ನಾನೇ ಸಾರಿ, ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದು. ಮಾಲೂರು ಡಿಪೋ ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಮೋಸ್ಟ್ಲಿ ಮಾಲೂರು ಬೆಂಗಳೂರು ಇರುತ್ತೆ, ಬೋರ್ಡು ರಿಮೂವ್ ಮಾಡಿದ್ದಾರೆ ನೋಡಿ. ಅದಾಗಿನ ಆ ಕಡೆ ಕಾಣಿಸ್ತಾ ಇರೋದು ಅಲ್ಲಿ ಇದೆಲ್ಲ ನೋಡಿ, ಎಷ್ಟು ಪ್ಲಾಟ್ಫಾರ್ಮ್ ಕಾಣಿಸ್ತದೆ ಅಂದರೆ ಎಟ್ ಎ ಟೈಮು ಬಳ್ಳಾರಿ ಬಸ್ ನಿಲ್ದಾಣದಿಂದ ಪಾಯಿಂಟಲ್ಲಿ ಪ್ಲಾಟ್ಫಾರ್ಮ್ಗೆ ಹಾಕ್ಬೇಕಂದ್ರೆ ಸುಮಾರು 40 ಗಾಡಿ ಪಾಯಿಂಟಲ್ಲಿ ಹಾಕ್ಬೋದು ನೋಡಿ. ಅಷ್ಟೊಂದು ದೊಡ್ಡ ಬಸ್ ನಿಲ್ದಾಣ ಇದು. ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿ ಬಿಟ್ಟರೆ ಸೆಕೆಂಡ್ ಒನ್ ಬಳ್ಳಾರಿ ಬಸ್ ನಿಲ್ದಾಣ ಇದೆ. ಕಲ್ಯಾಣ ಕರ್ನಾಟಕದ ಸ್ಪೆಷಲಿ ನಾನು ಹೇಳ್ತಾ ಇರೋದು. ಕಲ್ಯಾಣ ಕರ್ನಾಟಕದಲ್ಲಿ ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಅಂದರೆ ಕಲಬುರಗಿ ಬಿಟ್ಟಿಂದ ನೆಕ್ಸ್ಟ್ ಬರೋದೇ ಬಳ್ಳಾರಿ ಬಸ್ ನಿಲ್ದಾಣ. ಅದಾಗಿಂದ ಬಿಜಾಪುರ ಬರುತ್ತೆ ನೋಡಿ. ಫ್ರಂಟಲ್ಲಿ ಆಮೇಲೆ ನೋಡೋಣ ಇಲ್ಲಿ ಫ್ರಂಟಲ್ಲಿ ಬೋರ್ಡ್ ಏನಿದೆ ಅಂತೇಳಿ. ಇದು ಬಂದ್ಬಿಟ್ಟು ಕೋಲಾರ ಮುದ್ದೇಬಿಹಾಳ ಗಾಡಿ ನೋಡಿ. ಕೋಲಾರ, ಬೆಂಗಳೂರು, ಬಳ್ಳಾರಿ, ಲಿಂಗಸೂರು, ಮುದ್ದೇಬಿಹಾಳ, ಕೋಲಾರ ಡಿಪೋ ನೋಡಿ. ಬೋರ್ಡು ಜೂಮ್ ಮಾಡ್ತಾಯಿದ್ದೀನಿ, ಕಾಣಿಸ್ತದೆ ಅನ್ಕೊಂತೀನಿ ನಿಮ್ಗೆ. ಕೋಲಾರ ಮುದ್ದೇಬಿಹಾಳ. ಮುಂದೆ ಹೋಗೋಣ. ಇಷ್ಟು ಈ ಮಾರ್ನಿಂಗ್ ಟೈಮೆಲ್ಲ ಸ್ವಲ್ಪ ಪ್ಲಾಟ್ಫಾರ್ಮಲ್ಲಿ ಗಾಡಿಗಳು ಇರಲ್ಲ. ಹೆಂಗೆ ಟೈಮ್ ಜಾಸ್ತಿ ಆಗುತ್ತೆ ಆ ಟೈಮಲ್ಲೆಲ್ಲ ಗಾಡಿಗಳೆಲ್ಲ ಜಾಸ್ತಿ ಆಗುತ್ತೆ. ಅಲ್ಲೊಂದು ಕಾಣಿಸ್ತದಲ್ಲ ಗಾಡಿ, ಅದು KKRTC ಗಾಡಿ. ಮೋಸ್ಟ್ಲಿ ರಾಯದುರ್ಗ ಇರ್ಬೋದು ಅನ್ಕೊತೀನಿ, ಮುಂದೆ ಹೋದರೆ ಗೊತ್ತಾಗುತ್ತೆ. ಪ್ಲಾಟ್ಫಾರ್ಮ್ ಮಾತ್ರ ಸುಮಾರು ತುಂಬ ದೊಡ್ಡದಂತ ದೊಡ್ಡದು bus stand. KKRTC ಗಾಡಿ ಇದು, ರಾಯದುರ್ಗ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೆಂಗಳೂರು ಗಾಡಿ ನೋಡಿ. ಕಲಬುರಗಿ ಥರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ, ಲಿಂಗಸೂರು, ಸಿಂಧನೂರು, ಬಳ್ಳಾರಿ, ಬೆಂಗಳೂರು ಗಾಡಿ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದೊಂದು ಇಲ್ಲಿರೋ ಗಾಡಿ ನೋಡಿ, ಬೆಂಗಳೂರು ಮಸ್ಕಿ ಹುಲ್ಲೂರು ಗಾಡಿ ನೋಡಿ. ಆಮೇಲೆ ಈ ಮಸ್ಕಿ ಡಿಪೋದವ್ರು ಏನು ಮಾಡ್ತಾರೆ ಅಂದರೆ ಬಂದ್ಗಡೆ ಒಂದು ಟ್ರಿಪ್ಪು ಹಳ್ಳಿ ರೂಟಲ್ಲಿ ಹೋಗುತ್ತೆ ಗಾಡಿ. ಹಾಗಾಗಿ ಅವರು ಆ ಬೋರ್ಡಲ್ಲೇ ಬರೆದ್ಬಿಟ್ಟಿದ್ದಾರೆ ಬೆಂಗಳೂರು ಸಿಂಧನೂರು ಮಸ್ಕಿ ಹುಲ್ಲೂರು ಅಂತೇಳಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಬಳ್ಳಾರಿ ಹೊಸಪೇಟೆ ಗಾಡಿ ನೋಡಿ. ಬಟ್ ದಾವಣಗೆರೆ ಹೊಸಪೇಟೆ ಅಂತ ಬೋರ್ಡ್ ಇರೋದು. ಆಪ್ರೇಟ್ ಆಗ್ತಾರೆ ಬಂದರೆ ಬಳ್ಳಾರಿ ಹೊಸಪೇಟೆ ಗಾಡಿ. ಈ ಕಡೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಗಾಡಿ ನೋಡಿ, ಸಿರುಗುಪ್ಪ ಬಳ್ಳಾರಿ ಬೆಂಗಳೂರು ಗಾಡಿ ಅದು. ಅದಾಗಿಂದ ಈ ಕಡೆ ಕಾಣಿಸೋದು ಕೋಣನೂರು ಬಳ್ಳಾರಿ ಗಾಡಿ ನೋಡಿ. ಇಲ್ಲಿ ರಾಮನಾಥಪುರ ಡಿಪೋಯಿಂದ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು ಕೋಣನೂರು ಬಳ್ಳಾರಿ. ಪಕ್ಕದಲ್ಲೇ ಇನ್ನೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಹಾಸನ ಬಳ್ಳಾರಿ ನೋಡಿ. ಎರಡು ಗಾಡಿನೂ ಹಾಸನ ಡಿವಿಷನ್ ಗಾಡಿನೇ. ಒಂದು ರಾಮನಾಥಪುರ ಡಿಪೋ ಗಾಡಿ, ಇನ್ನೊಂದು ಹಾಸನ ಸೆಕೆಂಡ್ ಡಿಪೋ. ಇದನ್ನು ಹಾಸನ ಬಳ್ಳಾರಿ ಐಚರ್ ಗಾಡಿ ನೋಡಿ. ಈ ಕಡೆ ಕಾಣಿಸ್ತಾ ಇರೋದು ಒಂದು ಬಳ್ಳಾರಿ ಬೆಂಗಳೂರು ಗಾಡಿ, ಇದು ರಾಜಹಂಸ ಗಾಡಿ, BS4 ಗಾಡಿ ನೋಡಿ, ವೀರಾ ಬಾಡಿ ಬಿಲ್ಡ್ ಗಾಡಿ, ನಾನ್ ಸ್ಟಾಪ್ ಗಾಡಿ, ಬಳ್ಳಾರಿ ಬೆಂಗಳೂರು ನಾನ್ ಸ್ಟಾಪ್. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಕುಮಟಾ ಗಾಡಿ, ಇದು ಕುಮಟಾ ಬಳ್ಳಾರಿ ಗಾಡಿ ಇಲ್ಲಿರೋದು ಫ್ರೆಂಡ್ಸ್. ಎರಡು ರೂಟು ಇಲ್ಲಿ ಬರ್ತವೆ ಕುಮಟಾ ಬಳ್ಳಾರಿ ಗಾಡಿ. ಇದು ಬಂದ್ಬಿಟ್ಟು ಕುಮಟಾ, ಸಿರ್ಸಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಇದು ಕುಮಟಾ ಡಿಪೋ. ಇನ್ನೊಂದು ಇದೆ ಕುಮಟಾದು, ಅದು ಬೇರೆ ರೂಟಲ್ಲಿ ಬರುತ್ತೆ ಗಾಡಿ, ನೋಡೋಣ. ಆಮೇಲೆ ಇಲ್ಲಿರೋ ಗಾಡಿ ಸಂಕೇಶ್ವರ ಬಳ್ಳಾರಿ ಗಾಡಿ ನೋಡಿ, ಹುಕ್ಕೇರಿ ಡಿಪೋ ಇಂದ ಪಡತ್ ಫ್ರೆಂಡ್ಸ್ ಗಾಡಿ ಇದು. ಸಂಕೇಶ್ವರ, ಹುಕ್ಕೇರಿ, ಗೋಕಾಕ್, ಯರಗಟ್ಟಿ, ಮುನವಳ್ಳಿ, ನರಗುಂದ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ, ಹುಕ್ಕೇರಿ ಡಿಪೋ, ಚಿಕ್ಕೋಡಿ ವಿಭಾಗ, ಹುಕ್ಕೇರಿ ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಲ್ಲ ನಿಮ್ಗೆ ಇನ್ನೊಂದು ಗಾಡಿ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ. ಇದನ್ನು ಕುಮಟಾ ಬಳ್ಳಾರಿ ಗಾಡಿ, ಬಟ್ ರೂಟ್ ಮಾತ್ರ ಬೇರೆ ರೂಟ್. ಇದು ಬಂದ್ಬಿಟ್ಟು ಕುಮಟಾ, ಸಿರ್ಸಿ, ಹಾವೇರಿ, ಗುತ್ತಲ್ಲು, ಮೈಲಾರ, ಹೂವಿನಡಗಲಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ ಇಲ್ಲಿರೋದು ಕುಮಟಾ ಡಿಪೋ. ಇದನ್ನು ಎರಡು ರೂಟಲ್ಲಿ ಬರ್ತದೆ ಫ್ರೆಂಡ್ಸ್, ಕುಮಟಾ ಬಳ್ಳಾರಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಅಂಕೋಲಾ ಡಿಪೋ ಗಾಡಿ ನೋಡಿ. ಇದು ಕಾರವಾರ ಬಳ್ಳಾರಿ ಗಾಡಿ ನೋಡಿ, ಕಾರವಾರ ಬಳ್ಳಾರಿ, ಕಾರವಾರ, ಅಂಕೋಲಾ, ಯಲ್ಲಾಪುರ್, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಬಳ್ಳಾರಿ. ನೆಕ್ಸ್ಟ್ ಮುಂದೆ ನೋಡೋಣ ಬೇರೆ ಗಾಡಿ. ಇದು ಕಾರವಾರ ಬಳ್ಳಾರಿ ಗಾಡಿ ಇದು. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಬೀದರ್ ಬಳ್ಳಾರಿ ನೋಡಿ, ಬೀದರ್ ಸೆಕೆಂಡ್ ಡಿಪೋ ಗಾಡಿ ಇದು. ಬೀದರ್ ಬಳ್ಳಾರಿ, ಬೀದರ್, ಕಲಬುರಗಿ, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಚಳ್ಳಕೆರೆ ಡಿಪೋ, ಚಳ್ಳಕೆರೆ ಬಳ್ಳಾರಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಚಳ್ಳಕೆರೆ ಬಳ್ಳಾರಿ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ನೋಡಿ. ಬೋರ್ಡು ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಕಾಣಿಸ್ತಾ ಇಲ್ಲ, ನೈಟ್ ಅಲ್ವಾ ಇದು, ತುಂಬ ಕತ್ಲ ಇದೆ, ಕಾಣಿಸ್ತಾ ಇಲ್ಲ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಳ್ಳಾರಿ ಗ್ರಾಮಾಂತರ ಸಾರಿಗೆ, ಇದು ಬೋರ್ಡೆಲ್ಲ ತೆಗೆದಿದ್ದಾರೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ ಬೆಂಗಳೂರು ಗಾಡಿ ನೋಡಿ, ಸಿರುಗುಪ್ಪ ಬೆಂಗಳೂರು ಗಾಡಿ ಇದು. ಈಗ ಹೋಗ್ತಾ ಇರೋದು ಸಿರುಗುಪ್ಪ ಬೆಂಗಳೂರು, ಬಳ್ಳಾರಿ ಬೆಂಗಳೂರು. ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಸಿಂಧನೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, BS3 ಗಾಡಿ ಇದು, ಬೆಂಗಳೂರು ಬಳ್ಳಾರಿ ಸಿಂಧನೂರು. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಜಾಲಹಳ್ಳಿ ಗಾಡಿ ನೋಡಿ, KGF Bengaluru Lingsugur Jalahalli via Ballari Sindhanur ನೋಡಿ, BS6 ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಕೊಲ್ಹಾಪುರ ಬಳ್ಳಾರಿ ಗಾಡಿ ನೋಡಿ. ಕೊಲ್ಹಾಪುರ ಅದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಕೊಲ್ಹಾಪುರ ಬಳ್ಳಾರಿ ಸಂಕೇಶ್ವರ ವಯ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಚಿಂತಾಮಣಿ ದೇವದುರ್ಗ ಗಾಡಿ ನೋಡಿ, ವಯ ಬೆಂಗಳೂರು ಬಳ್ಳಾರಿ ಸಿಂಧನೂರು ಮಾನ್ವಿ ದೇವದುರ್ಗ ಚಿಂತಾಮಣಿ ಡಿಪೋ. ನೆಕ್ಸ್ಟ್ ಕಾಣಿಸ್ತಾ ಇರೋದು ಮಂಗಳೂರು ಮಂತ್ರಾಲಯ ಗಾಡಿ ನೋಡಿ. ಮಂಗಳೂರು ಮಂತ್ರಾಲಯ ವಯಾ ಶಿವಮೊಗ್ಗ, ಹೊಳಲ್ಕೆರೆ, ಚನ್ನಗಿರಿ, ಚಿತ್ರದುರ್ಗ, ಚಳ್ಳಕೆರೆ, ಬಳ್ಳಾರಿ, ಆದೋನಿ, ಮಂತ್ರಾಲಯ ಗಾಡಿ ನೋಡಿ. ಇಲ್ಲಿರೋದು BS4 ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂಗಳೂರು ಡಿಪೋ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಸಿರುಗುಪ್ಪ ಬಳ್ಳಾರಿ ನಾನ್ ಸ್ಟಾಪ್ ಗಾಡಿ ನೋಡಿ, ಸಿರುಗುಪ್ಪ ಡಿಪೋ, BS6 ಗಾಡಿ ಇದು, ಫ್ರಂಟ್ ಡೋರ್ ಗಾಡಿ ನೋಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆಯಲ್ಲ, ಈ ಗಾಡಿ ಮಾತ್ರ ತುಂಬ ಡಿಫ್ರೆಂಟ್ ರೂಟಲ್ಲಿ ಫ್ರೆಂಡ್ಸ್ ಗಾಡಿದು. ಕರ್ನಾಟಕ ಟು ಕರ್ನಾಟಕ ಆಪ್ರೇಟ್ ಆಗೋದು, ಬಟ್ ಬರ್ತಾ ಇರೋ ಗಾಡಿ ಮಾತ್ರ ಫುಲ್ ಆಂಧ್ರದಲ್ಲಿ ನೋಡಿ. ಇದು ಬಂದ್ಬಿಟ್ಟು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಪಾವಗಡ ಬಳ್ಳಾರಿ ವಯಾ ಕಲ್ಯಾಣದುರ್ಗ, ಮಡಕಶಿರ, ರಾಯದುರ್ಗ ನೋಡಿ. ಬಟ್ ರೂಟ್ ಮಾತ್ರ ಫುಲ್ಲು ಆಂಧ್ರದಲ್ಲಿ ಬರೋದು. ಪಿಕಪ್ ಆ್ಯಂಡ್ ಡ್ರಾಪ್ ಬಂತು ಕರ್ನಾಟಕ. ಆಮೇಲೆ ಇಲ್ಲಿರೋದು ರಾಯದುರ್ಗ ಡಿಪೋ ಗಾಡಿ, ಬ್ಲ್ಯಾಕ್ ಬೋರ್ಡ್ ಗಾಡಿ, ಒಂದು ಗ್ರಾಮಾಂತರ ಸಾರಿಗೆ ಇದು. ಅಂತಾರಾಜ್ಯ ಸಾರಿಗೆ ಅಂತ ಬೋರ್ಡಲ್ಲಿ ಇರೋದು, ಬಟ್ ಓಡ್ತಾ ಇರೋದು ಗ್ರಾಮಾಂತರ ಸಾರಿಗೆ, ಬಳ್ಳಾರಿ ರಾಯದುರ್ಗ. ನೆಕ್ಸ್ಟ್ ಅಲ್ಲೇನು ಮುಂದೆ ಕಾಣಿಸ್ತಿದಲ್ಲ ನಮಗೆ, ಆ ಗಾಡಿ ಬಂದ್ಬಿಟ್ಟು ಮೈಸೂರು ಬಳ್ಳಾರಿ ಗಾಡಿ ನೋಡಿ. ಕುಣಿಗಲ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಅದು, Mysuru Ballari via Nagamangala, KB cross, Turuvekere, Hiriyur, Challakere, Ballari, Kunigal depot, Mysuru Ballari, BS6 ಗಾಡಿ ನೋಡಿ, IMX body build ಗಾಡಿ ಇದು. ನೆಕ್ಸ್ಟ್ ಅಲ್ಲಿ ಮುಂದೆ ಏನು ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದು ಎರಡು ಗಾಡಿ ಇದೆ, ನೋಡೋಣ ನಾವು ಯಾವ ಅಂತೇಳಿ. ಇದು ಬಳ್ಳಾರಿ ಡಿಪೋ ಗಾಡಿನೇ, ಸಂಡೂರು ಗಾಡಿ, ಸಂಡೂರು ಬಳ್ಳಾರಿ, ಸಂಡೂರು ಡಿಪೋ ನೋಡಿ, BS6 ಗಾಡಿನೇ, ಸಂಡೂರು ಬಳ್ಳಾರಿ. ಸಂಡೂರು ಬಳ್ಳಾರಿ ಬೆಂಗಳೂರು. ಆಮೇಲೆ ಇಲ್ಲಿರೋ ನೋಡಿ APSRTC ಗಾಡಿ ಒಂದು ಎಕ್ಸ್ಪ್ರೆಸ್ ಅಂತೇಳಿ ಬೋರ್ಡ್ ಹಾಕಿದಾರಲ್ಲ, ಇದು ಬಂದ್ಬಿಟ್ಟು ಕರ್ನೂಲ್ ಗಾಡಿ ಇರ್ಬೇಕು ಅನ್ಕೊತೀನಿ. ಮುಂದೆ ಹೋಗೋಣ. ಹಾಂ ಎಸ್ ನೋಡಿ, Ballari Kurnool APSRTC express ಗಾಡಿ ನೋಡಿ ಇದು ಗಾಡಿ. ನೆಕ್ಸ್ಟ್ ಮುಂದೆ ಕಾಣಿಸ್ತದಲ್ಲ, ಅದು ಬಳ್ಳಾರಿ ಗ್ರಾಮಾಂತರ ಸಾರಿಗೆ ಅದು ನೋಡಿ. ಇದು ನಾವು ಅಲ್ಲಿ ಮುಂದೆ ಕಾಣಿಸ್ತದೆ ಲೈಟ್ ಕಾಣಿಸ್ತದಲ್ಲ, ಅದೇ ಬಳ್ಳಾರಿ ಸೆಕೆಂಡ್ ಡಿಪೋ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಸಿಂಧನೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ BS4 ಗಾಡಿ ನೋಡಿ, ಮೈಸೂರು ಸಿಂಧನೂರು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. Okay, thank you.